Welcome back to my YouTube channel. Guys, ಇವತ್ತು ನಮ್ಮ ಅಮ್ಮ ಇಲ್ದಾರ ಕಂಡು ಬೆಳಿಗ್ಗೆ ಬೆಳಿಗ್ಗೆ ತಿಂಡಿ ಇವತ್ತು ನಮ್ಮ ಅವ್ವ ರೊಟ್ಟಿಲಿ. ನಾನು ಕಿರ್ಚ್ ಮಾತೆ ಮಾಡಿದೆ. ಇವಳೊಬ್ಳು ನಮ್ಮ ಅನ್ವಿತ ಎಲ್ಲಾನು ಮುರ್ದಾಕ್ಬಿಡ್ತಾಳೆ ಸುಮ್ಮನೆ. ಏನು ಸಮಾಚಾರ?
ಹೆಂಗೆ ಬೇಕಂಗೆ ಯಾಕೆ ಕೂಗುರ್ ಹೋಯ್ತಿದೆ?
ಏ.
ನಿಂಗವ್ವ ನಿಂಗವ್ವ, ಹೈವೇ ಯಾಕೆ ನಿಂತವ್ವ ನಿಂಗವ್ವ?
ಅವರೆಲ್ಲ ಇದ್ರಲ್ಲ ಅಂದ್ಬಿಟ್ಟು ಹೋಯ್ತಿದಿ ಹಂಗೆ.
ನಾನು ಬಜ್ಜಿ ಮಾಡಿ ಕೊಟ್ಟೋಗ್ತೀನಿ.
ಬಜ್ಜಿನೂ ಮಾಡಿದ್ಯಾ? ನೀವೆಂತ ಊರ್ ಸುದ್ದಿ ಮಾತಾಡ್ತಾ ಕೂತಿರೋರು?
ಏನೋ ಮಾತಾಡ್ತಾನೆ.
ಏ, ಇರ್ಲಿ, ಜೋರಾಗಿ ಮಾತಾಡಿ.
ಏನೋ ಮಾತಾಡಿ, ಏನೋ ಪರ್ಸ್ನಲ್ ಮಾತಾಡ್ತಾನೆ.
ಪರ್ಸ್ನಲ್ ಯಾರು? ನೀನು ಅವನ ಲವರ್ ಬಗ್ಗೆ ಮಾತಾಡ್ತಿದ್ದೆ, ಅವ್ನು ನಿನ್ನ ಲವರ್ ಬಗ್ಗೆ ಮಾತಾಡ್ತಿದ್ದಾನಾ?
ಊಟ.
ಕಿತಾಪತಿ ಗಂಡಸ್ರು.
ನಮ್ಗೆಲ್ಲ ಯಾಕಿದ್ದೆ ಹೆಸರು ಇಟ್ಟಾರೆ?
ಕಿತಾಪತಿ ಗಂಡಸೆ. ಅವ್ನು ಯಾರು ಪಕ್ಕದಲ್ಲಿ ಕೂತಿರೋರು? ಎಲ್ಲೋ ನೋಡ್ದಂಗದಲ್ಲ, ಎಲ್ಲೋ ನೋಡ್ದಂಗದಪ್ಪ. ಕರಿಯಾ, ಅದೇನು ಹೇಳ್ತಿದ್ದೀರಿ ಹೇಳು.
ಹಾಯ್ ಫ್ರೆಂಡ್ಸ್ ಅಂತ.
ಹಂಗೆ ನಾನು ವಿಡಿಯೋ ಮಾಡೋದು ಹೆಂಗೆ?
Hi friend.
Low, ನಾನು ಹಾಯ್ ಫ್ರೆಂಡ್ಸ್ ಅಂತ ಅನ್ನೋದೇ ಇಲ್ಲ.
ನಿಮ್ಮ ಮಮ್ಮಿ ಎಲ್ಗೋಯ್ತು?
ಸರ ಕರ್ಕೊ.
ಹೊಂಟ್ರಿ ಪಯಣ?
ನಮ್ಮನೆ.
ಮನೆಗೆ ಒಂಟಿಗೆ.
ಹ್ಞೂ, ಬಾಯ್.
ಬಾಯ್.
ಬರ್ಮಾ ವಾದಿತೀನಿ ನನ್ನ ತಂಗಿ ಕರ್ಗಿ ಅಂದ್ರೆ ನೀನು ಒಳಿತದಯ್ಯ. ನನ್ನ ತಂಗಿ ಕರ್ಗಿ ಅನ್ನಕ್ ನೀನು ಕರಿಯ ಅನ್ನು ಮನಿತ ಎದ್ರ ಕಡ ಅನ್ನು ಮನಿತ.
ಕರಿಯ ಕರಿಯ.
ಏನೇ ಏನೇ ಕರ್ಗಿ ಅನ್ನು ಮನಿತ. ಕರಿಯ ಅಂತ ಏನು ಎದ್ರಿಕೋಬೇಕಾ? ಕೇಳಕ್ಕದೇನು? ಗೈಸ್, ಅಲ್ಲಿ ನಮ್ಮ ಬಿಂದು ಅಕ್ಕ ಬೈತಾ ಇರೋದು ನೋಡಿ. ಏನ್ಲಾ? ಓ, ನನ್ನ ತಂಗಿ ಕರ್ಗಿ ಅಂತ ನೀವು ಒಳ್ದೋಯ್ತವನಲ್ಲ ಅದಕ್ಕೆ.
ಕರಿಯ.
ಇವ್ನು ಅಳಿತಾವನಲ್ಲ ಅದಕ್ಕೆ.
ಕರಿಯಪ್ಪ ಕರ್ಗಕ್ಕ ಕರಿಯಪ್ಪ.
ತಾಗಿ ಬಂತು.
ಕರಿಯಪ್ಪ ಕರ್ಗೆ.
ಟಚ್ ಮಾಡ್ಲಲ್ಲ, ಮೀಟ್ರ್ ಇದ್ರೆ ಟಚ್ ಮಾಡೋದೇನು ತಂಗಿ?
ಈಗ.
ಬಂದ್ರ ಚೋಟ? ಆ, ನನ್ನ ತಂಗಿ ಅಂದ್ರು ಕೊಡ್ತೀನಿ. ಓ.
ನೀನು ಆಗಲ್ಲ.
ನಾನೇನೋ ಅವನ ಜೊತೆಗೆ ತಮಾಷೆ ಕಟ್ತಾ ಇದ್ರೆ.
ಏನೋ ಮುಟ್ನ.
ಬಲ.
ಆಗಲ್ಲ.
ಬಲ ಬಲ.
ನೀನ್ ಬಿಡ್ಬೇಕು.
ನನ್ನ ತಂಗಿನ ಏನು ಅನ್ಕೊಂಡಿದ್ದೆ? ಏನು ಸಮಾಚಾರ? ಊಟ ಎಂತಾಗ ಹೋಗಿದೆ ಸ್ಕೂಲ್ಗೆ?
ಚಪಾತಿ ಚಪ್ ಚಪ್.
ಬರ್ಮಾ, ಬಾಯ್.
ಏನೇ?
ಏನು ಅಂದಿದ್ ನೀನು?
ಏ, ನಮ್ಮ ಮನೆಗೆ.
ಹಾಂ, ಹೇಳು.
ನಮ್ಮ ಮನೆಗೆ ಗೈಸ್, ಫಸ್ಟ್ ಬಂದಿದ ತಕ್ಷಣ ನಮ್ಮ ಮನೆಗೆ ಕೆಲಸದವ್ರನ್ನ ಕರ್ಕೊಯ್ತಿದ್ದೀನಿ ಅಂತಂದೆ. ಕೆಲಸದವ್ರನ್ನೆಲ್ಲ ನಮ್ಮ ಮನೆಗೆ ಮಹಾರಾಣಿ ಕರ್ಕೊಯ್ತಿದ್ದೀನಿ. ಮಹಾರಾಣಿ ಯಾರು? ಬನ್ನಿ.
ಯಾವ ಥರ ನನಗೆ ನೋಡು ನೋಡು ಮುದ್ದೆ, ನೀನು ಒಂದಿನಾರು ಅಂದ ನನ್ನ ಮಾರಾಣಿ ಅಂತ. ಅಣ್ಣ ನಾನು ಹೋಗಲ್ಲ ಅವ್ರ ಮನೆಗೆ, don't ಏನು ಏನು ನೀನು ಅಂದಿದ್ ನನ್ಗೆ ಗೊತ್ತು ಅಂತೀಯ ಅಂತ ಗೊತ್ತು ಅಂತು ಗೊತ್ತು ಅಂತ ಅಂತಾನೆ ಅಂತ.
ಏಯ್, ಅಪ್ಪಿ, ಏನ್? ಮುಂಚೆ ಗೊತ್ತಿದ್ರೆ ಏನಕ್ಕೆ ಹಿಂಗ್ ಡೌ ಮಾಡ್ತಿರೋದು ಮತ್ತೆ ನೀನು?
ನನ್ನಿಷ್ಟ ಅದು.
ಹತ್ಕೊಂಡಿರೋ ತರ.
ಓ, ಕ್ಯಾಣ ಹತ್ಕೊಂಡಿರ್ತಾರಲ್ಲ ಅಲ್ಲ, ಅದು ಬರ್ತದೆ.
ಹತ್ಕೊಂಡಿದ್ಯಾ?
ಇಲ್ಲ, ಬರ್ತದೆ ಅದೇ ಕ್ಯಾಣ.
ಮಾವ.
ಇದು ಸ್ಥಳ ಕರ್ಕೋಗ್ಲ, ಮಹಾರಾಣಿ ಕರ್ಕೋಲ್ಲ.
ಅದಕ್ಕೆ ನಮ್ಮ ಮಗಳ ಮನೆ
ಮನೆ ಕಸ್ತೊಳ ಕರ್ಕೋದೆ ಏನು? ನಮ್ ಯಾರಾದ್ರೂ ಸಹಿಸ್ಕೊಬಿಡ್ತಾರೆ, ನಮ್ಮ ಅಪ್ಪನ ಮುಂದೆ ಅಂದ್ರೆ ಸಹಿಸ್ಕೊಳಲ್ಲ.
ಆಯ್ತು ಬಿಡವ, ತಪ್ಪಾಯ್ತು. ಹೊಸಿ ಎಳ್ನೀರು ಕಿತ್ಕೊಡ್ತೀವಿ, ಕಿತ್ಕೊಯ್ತೀನಿ, ಓಕೆನಾ?
ಗೈಸ್, ನಮ್ಮ ಮನೆ ನಮ್ಮ ಹೊಲದಲ್ಲಿ ಬಂದಾಗೆಲ್ಲ ಕಳ್ತನ ಮಾಡೋ ನೀನು ಒಬ್ನೇ.
ಕಳ್ತಾನೆ ಯಾಕೆ ಮಾಡಿ? ನಾವು ಕಿತ್ಕೊಯ್ತೀನಿ, ನಾವು ರಾಜಾರಸ್ ಹೋಗಿ ಕಿತ್ಕೊಯ್ತೀನಿ ಕಣೆ.
ನಾನು ರಾಜರೋಷ ಹೋಗ್ಬತ್ತೀನಿ ಕಣೋ. ಯಾಕೋ ಮನೆ ಕೆಲಸದೊಳಗ್ ಬರ್ಲಿ?
ನೀರ್ ಹಾಕ್ಬಿಟ್ಟು
ನಾನ್ ಯಾಕೋ ಮನೆ ಕೆಲಸದೊಳಗ್ ಬರ್ಲಿ? ರಾಜರಾಜೇಶ್ವರಿ ಹೋಗಿ ಬರ್ತೀನಿ ನಾನುವೇ.
ಏ ಮುದೆ.
ಸರಿ ತಾನೇ ಹೇಳಿದ್ದು.
ಮಾಡಿದಾಗ ಒಬ್ರು ನಿಲ್ಸಿ.
ನಿಲ್ಸ್ಬಿಟ್ಟೆ ನಾನು.
ಇಬ್ರು ಒಟ್ಟಿಗೆ ಮಾಡ್ಬೇಡಿ.
ಏನ್ ಗೊತ್ತಾ ಇವತ್ತು?
ನಾನು ಹೇಳಿದ್ದೆ ಅವ್ನಿಗೆ.
ಮಾಡ್ಕೊಂಡವನೆ.
ಏನು?
ಹಟ್ಟಿಗೆ ಹೋದ್ಮೇಲೆ ಹೇಳ್ತೀನಿ.
ಇವತ್ತು ಬೆಂಗಳೂರಿಗೆ ಹೋಗ್ಬೇಕಂತಲ್ಲ ನೀವು?
ನೀನೊಂದ್ ಮಾಡ್ಕೊಬಿಡು, ಅವನೊಂದ್ ಮಾಡ್ಕೊಬಿಡು.
ಫಸ್ಟ್.
ಏನು ವಿಷಯ ಅಂದರೆ, ನಮ್ಮ ಅತ್ತೆ ಹಾಸ್ಪಿಟ್ಲಲ್ಲಿರೋ ಕಾರಣ ನಮ್ಮ ಮಾವವ್ರಿಗೆ, ನಮ್ಮ ಮಾಮೂಲಿ ಶಶಾಂಕ ಜೊತೆ ಅವ್ರ ಮನೇಲಿ ಊಟಕ್ಕೆ ಮಾಮೂಲಿ ಅತ್ತೆನೂ ಇರೋಲ್ವಲ್ಲ ಪಾಪ. ಅತ್ತೆ ಹಾಸ್ಪಿಟ್ಲಿಂದ ಬಂದರು ರೆಸ್ಟ್ ಮಾಡಬೇಕು, ಏನು ಕೆಲಸನೂ ಮಾಡೋಕ್ಕಾಗಲ್ಲ, ಏನೂ ಇಲ್ಲ. ಆ ಕಾರಣಕ್ಕೆ ನಾನು ನಮ್ಮವ್ವ ಇಬ್ಬರೂ ನಮ್ಮ ಅತ್ತೆಯವ್ರ ಊರಿಗೆ ಹೋಗ್ತಾ ಇದ್ವಿ. ಅದಕ್ಕೆ ಅಷ್ಟೇ ಗಿಸಿ ನಮ್ಮ ಅತ್ತೆ ಬಂದು ನಮ್ಮ ಅತ್ತೆ ಸ್ವಲ್ಪ ಒಂದು ರೇಂಜಿಗೆ ಹುಷಾರಾಗೈತೆ ಅನ್ನೋವರೆಗೆ ನಮ್ಮ ಅತ್ತೆ ಮನೇಲೇ ಇರ್ತೀನಿ ಗೈಸ್ ಅಷ್ಟೇ. ನಮ್ಮ ಅಣ್ಣನ ಕಡೆ ಎತ್ತಕ್ಕಾಗ್ತದೆ, ನಿನ್ನ ಕಡೆ ಎತ್ತಕ್ಕಾಯ್ತದೆ ಅಂದರೆ ನಿನ್ನನ್ನು ಅದಡಿನ. ಹಿಂಗಾದ್ರೆ ನಿನ್ನಂತ ಪೆಂಗ ಇರ್ಬೇಕು. ಮೆಟ್ಲು ಬಿಟ್ಬಿಟ್ಟು ಯಾವ ಥರ ಕಷ್ಟಪಡ್ತವನೆ. ಆಫ್ ಮಾಡ್ದೆ ಕಣೋ. ಲೋ, ವಿಡಿಯೋ ಆಫ್ ಮಾಡಿದ್ದೀನಿ ಇಡು, ಪರವಾಗಿಲ್ಲ ಆಯಿತು. ನನ್ನನ್ನೇ ನಂಬಲ್ಲ ಅಂದ್ಬಿಟ್ಟ ಶರತ್ತು. ಅದು ಎತ್ತಕ್ಕಾಗ್ದಾರ ವಿಡಿಯೋ ಆಫ್ ಮಾಡಿ ಕೆಳಕ್ಕೆ ಮಡಗ್ತೀನಿ ಅಂತ ಅವನು. ಆಗ್ದಿರೋ ಕೆಲಸ ಯಾಕೆ ಮಾಡ್ಬೇಕು? ಈ ಥರ ಬಂದಿಲ್ಲ ಬಿತ್ಕೋದಡಕ್ಕೆ.
ರೆಸ್ಟ್ ತಗೊಂತಿದ್ದೀನಿ ಕಣೆ, ವಿಶ್ರಾಂತಿ.
ಈ ಥರ ಇಲ್ಲಿ ಇಲ್ಲಿ ವಿಶ್ರಾಂತಿ ತಗೊಳ್ಳೋದು ನೀನು.
ನಿಮ್ಮ ಅಣ್ಣನ ಜೊತೆ ಜಗಳ ಕಣೆ ಅಲ್ಲಿ.
ಏಕೆ?
WWF ಆಡ್ತಿದ್ದೆ ಇಬ್ರು.
ಮಧ್ಯರೋಡಲ್ಲಿ?
ಇಲ್ಲ, ಹೊಲ್ದಲ್ಲೇ.
ಒಲ್.
ಆ WWF add ಸುಸ್ತಾಗಿರೋದು ನಾನು, ಎಳ್ನೀರು ಗೊತ್ತಲ್ಲ.
ಅಲ್ಲೆಲ್ಲ ಮೈಸೂರಲ್ಲಿ ಹೋಗಿದ್ರೆ ಅಲ್ಲಾರ ಆಡಿದ್ರೆ ಆಯ್ತಿರ್ಲಿಲ್ವಾ? ಜನನಾದ್ರೂ ನಿಂತ್ಕೊಂಡು ನೋಡೋರು.
ನಿಮ್ ಕಾಲೇಜ್ ಹೋಗಿಲ್ಲ ಕಣೆ.
ನಿಮ್ ಕಾಲೇಜಲ್ಲಿ ಏನೇ?
ಏಕೆ, ಹುಡುಗಿರ್ ನೋಡಕ್ ಹೋಗಿದ್ರಾ?
ಹುಡುಗಿರು ನಮ್ ನೋಡ್ಲಿ ಅನ್ಬಿಟ್ಟು ಹೋಗಿರೋದು.
ನಮಗೆಲ್ಲ ಗೊತ್ತಾಗೋಯ್ತು.
ನೀವು ಹುಡುಗಿರ್ ನೋಡಕ್ ಹೋಗಿರೋದು ಯಾಕೆ ಡೌ ಮಾಡ್ತಿದ್ದೆ?
ಹುಡುಗಿರು ನಮ್ ನೋಡ್ತಿದ್ರು ಕಣೆ, ಕೇಳುಗಳಿಲ್ಲ.
ನಿಮ್ ಕಾಲೇಜಲ್ಲಿ ಬರೀ ಹುಡುಗಿರ.
ಏನೋ ವ್ಲಾಗ್ ಮಾಡ್ತಾನೆ ಅಂತ ನೋಡಿರ್ತಾರೆ ಅಷ್ಟೇ. ನಮ್ಮ ಇದು ಅದು ಹುಡುಗ.
ನೋಡ್ತಾ ಇರ್ತಾನೆ, ನೋಡೋದು is important.
ನೀವು ನೋಡ್ಲಿ ಅಂತಾನೆ ಹೋಗಿರ್ತೀರಿ ಅಲ್ವಾ?
ಆಬ್ವಿಯಸ್ಲಿ. ಹೇಳ್ಬೇಕು.
ನಾವು ನೋಡಕ್ಕೆ ಅಂತಾನೆ ಹೋಗಿದ್ದು.
ಮಾನ ಮರ್ಯಾದೆ ಇದ್ದಿದ್ರೆ ಈ ಥರ ಹೇಳ್ತಿದ್ರಾ? ಅಲ್ಲಿ ನಮ್ಮಮ್ಮ ಹಾಸ್ಪಿಟ್ಲಲ್ಲಿ ಐತೆ, ಹಾಸ್ಪಿಟ್ಲ್.
ಡೈಲಿ ಬಂದು
ಏ ಇರೋ, ಹಾಸ್ಪಿಟ್ಲ್ ಇರೋ.
ಇವ್ರು ಕಾಲೇಜ್ ಹೋಗಿದ್ರೆ ಡೈಲಿ ಪಿಕ್ ಮಾಡ್ಬೋದಿತ್ತು ಹೋಗಿ.
ನಮ್ಮಮ್ಮ
ಬೇಕು ಬೇಕು ಅಂತಾನೆ ಬರೋ ಕಣೆ.
ಇಲ್ಲ, ಈ ನಮ್ಮಮ್ಮ ಹಾಸ್ಪಿಟ್ಲಲ್ಲಿ ಐತೆ.
ಹ್ಞೂ ಕಣೆ.
ಹಾಸ್ಪಿಟ್ಲಲ್ಲಿ ಅದ ಸಂಜೆವರೆಗೂ ಹಾಸ್ಪಿಟ್ಲಲ್ಲೇ ಇರ್ಬೇಕಿತ್ತು.
ನೋಡ್ಕೊಂಡಿದ್ದೀನಲ್ಲೇ. ಸಂಜೆವರೆಗೂ?
ಇಷ್ಟು ಆ ಕಾಲೇಜ್ ಹತ್ರ ಸುತ್ತಕ್ಕೆ.
ಇಲ್ಲ, ಕಥೆ ಇಲ್ಲ, ಸುಮ್ ಮಲ್ಗದೆ. ಮಲಗಿರೋನ್ ಏನು ಅಂತ ನೋಡ್ಲಿ.
ಸುಮ್ ಕೂತಿ ನಮ್ಮ ಅಮ್ಮ ಜೊತೆಗೆ ಮಾತಾಡ್ಬೇಕಾಯ್ತು ಟೈಮ್ ಪಾಸ್ಗೆ.
ನರ್ಸು ಅವ ಅಕ್ಕಂಗೆ ಹೇಳಿದೆ, ಎರಡು ಹೆಣ್ಣು ಹುಡ್ಕಕ್ಕ ಮದುವೆ ಆಯ್ತೀವಿ ಅಂತ.
ಅನ್ಗೆಟ್ಟವೆ.
ಹುಣಸೂರವ್ರಿಗೆ.
ಹುಣ್ಸೂರು.
ಗುಳಿ ಸಿಸ್ಟರ್ನೇ ಮದುವೆ ಆಯ್ತೀನಿ.
ಅವನು ಅಂದಿದ್ದು.
ನಮ್ಮ ಅಣ್ಣ ಹಂಗೇನು ಅಂದಿರಲ್ಲ, ನೀನೇ ಅಂದಿದ್ರು ಅಂದಿರ್ತೀಯ ತಗೋ.
ಆಡ್ಬಿಡ್ತಾ.
ಫಸ್ಟ್ ಟೈಮ್ ಅನ್ಕೋ ನೀನು ಕಾರ್ ಓಡಿಸುವಾಗ ನಾನು ಕುತ್ಕೋತಾ ಇರೋದು ಕಾರಲ್ಲಿ. ಕೆಟ್ಟ ಅನ್ಸಿಸ್ತೀನಿ. ಜೀವ ಡಗ್ ಡಗ್. First time guys, first time ನಮ್ಮ ಅಣ್ಣ ಕಾರ್ ಓಡಿಸುವಾಗ ನಾನು ನಮ್ಮ ಅಣ್ಣನ ಜೊತೆ ಕೂರ್ತಾ ಇರೋದು. ಏನಿಲ್ಲ ಏ ಇಲ್ಲ, ಅವತ್ತು ಗುಜ್ಗಂಟ್ಪುರದಿಂದ ಬರೋಕೆ ಕುಂತಿದ್ನಲ್ಲ. ಏ, ತಾತ ಊರೊಳಗೆ ಬಂದ ಕೇಳು.
Your vehicle is running on.
Guys, ನಮ್ಮ ಅಪ್ಪ ಶರತ್ತು ಕಡದ್ರು. ನಿಂಗಮ್ಮ, ನಿನ್ನ 15 ದಿನ ಬಿಟ್ಬಿಟ್ಟು ಹೋಯ್ತವನಿಲ್ಲ ನಿಂಗಮ್ಮ ನಾನು. ನಿಂಗಮ್ಮ ನಾನು.
15 ಹಂಗಿದ್ಯಾ?
ಹ್ಞೂ, 15-20 ದಿನ ಇತ್ತಲ್ಲ.
ಆದ್ರೂ ನಿಂಗಮ್ಮ, ಇವಳು ನಿಂಗೆ ನಿಜವಾದ ಫ್ರೆಂಡ್ ಅಲ್ಲ ಕಣ್ ನಿಂಗಮ್ಮ.
ಎಲ್ಲ.
ನಿನ್ನ ಬಿಟ್ಬಿಟ್ಟು ಹೋಯ್ತಾಳಲ್ಲ.
ಅದಕ್ಕೆ 15 ಹಂಗೋದ, 15 ಬರಕಿಲ್ಲ ಅವಳು.
ಬರಲ್ಲ.
ಹೆಂಗಿದೆ ನಿಂಗಮ್ಮ ನಾನು ಬಿಟ್ಬಿಟ್ಟು ನೀನು 15 ದಿನ?
15 ಬೇಜಾರಾಯ್ತು.
ನಾನು ಇಲ್ದೆ.
ನಿಜ.
ಹ್ಞೂ.
ಕಾರ್ ಹೋಗಕ್ಕಿಲ್ವಾ?
ನೆನ್ನೆ ಅಂದ್ಯಲ್ಲ.
ಮುಂದಕ್ಕೆ ಹೋಗು. ನಮ್ಮನೆ ತೆಗೆ ಬರುವ ಹಂಗೆ.
ಮತ್ತೆ ಇನ್ನೇನು, 15 ದಿನ ಬಿಟ್ಬಿಟ್ಟು ಹೋಯ್ತವನಿಲ್ಲ.
15 ಮಧ್ಯದಲ್ಲಿ ಬರೋ ಒಂದ್ಸಲ.
ನೀನೇ ಬರ್ತೀನಿ ಅಂದ್ಯಲ್ಲ ಮತ್ತೆ ನೋಡಕ್ಕೊಂದ್ಸಲ.
ಹಾಸ್ಪಿಟ್ಲಿಗೆ ಹೋಯ್ತೀನಿ.
ಹೋದೆಯಾ?
ಹ್ಞೂ, ಅಲ್ಲಿಗೊಂದ್ಸಲ ಯಾರು ನಿಮ್ಮ ಮನೆಯವ್ರು ಬಂದ್ರೆ.
ಯಾರು? ನಿಂಗಮ್ಮ, ಹೆಂಗೆ ಕೂಗೋದು ನೀನು? ಹೆಂಗ್ ಕೂಗೋದು ಹೇಳಿ ಇನ್ನೊಂದ್ಸಲ.
ಲೇ ಸರತು.
ಲೋ ಸರತೋದು, ಲೇ ಸರತು ಅಲ್ಲ. ಬಾಯ್ ನಿಂಗಮ್ಮ. ದೃಷ್ಟಿ ತೆಗಿತಿದೆ, ನನಗೆ ತೆಗಿತಲ್ಲ, ನಿನಗೆ ತೆಗಿದ್ರು ನಿಂಗಮ್ಮ.
ಅವನಿಗೂ ಕಣ್ಣು ಹೆಸರು ತಗೊಂಡೋಗ.
ಆಯ್ತು, ಬಾಯ್ ಬಾಯ್.
ಬಾಯ್.
ಹ್ಞೂ, ಬಾಯ್.
ಹುಷಾರು.
ಹಾಂ.
ಹ್ಞೂ, ಸರಿ ನಿಂಗಮ್ಮ, ಬರ್ತೀನಿ.
ಬಾಯ್ ನಿಂಗಮ್ಮ.
ಬಾಯ್ ಬಾಯ್. ನಾವು
ಓ, ಇರ್ಲಿ, ಎಗ್ರು ಕುತ್ಕೋ. ನಮ್ಮ ಮಂಚ ಇಷ್ಟು ಉದ್ದ ಅದಲ್ಲ ಇವ್ರದ್ದು, ನಾನು ಹೆಂಗತ್ಲಿ ಅಂತ. ಅದಕ್ಕೆ ನಾನು ನಂತರ ಎಗ್ರು ಬಿಟ್ಟು ಕುತ್ಕೊ ಅಂತ ಹೇಳ್ಕೊಡ್ತಾನೆ ಅವ್ವ. ಇಲ್ಲಿ ನಾನು ಎಗ್ರಿ ಎಗ್ರಿ ಬೀಳ್ತೀನಿ, ನಂಗೆ ಕುತ್ಕೋಬವ್ವ. ಒಳ್ಳೆ ನಿಂಗಮ್ಮ, ಒಳ್ಳೆ ನಿಂಗಮ್ಮ. ನಮ್ಮ ಮಾವನ ಮಗಳು ಬಂದವಳೆ, ನೋಡೋದ ಹೋಗೋದ ವಿಚಾರಿಸೋದ ಅನ್ನೋದೇ ಇಲ್ಲ. ಕರ್ಬಿ ನೀವು ಶರತ್ ಅಂದ್ಮೇಲೆ ಯಾಕೆ ಬಂದ್ರಿ? ಶರತ್ ಇದ್ದಾಗ ತಾನೇ ಕೇಳ್ಬೇಕು.
ನೀವು ತಾನೇ ಇಸ್ಕೊಂಡಿದ್ದು.
ಲೇ, ಸುಮ್ನೆ ಇರ್ತೀರಾ? ಈಗ ಇರ್ತೀರಾ? ಪ್ಲೀಸ್ ಪ್ಲೀಸ್, ಇವಾಗ ಕೊಡಿಸ್ಬೇಕು ಅಂದ್ರೆ ಸುಮ್ಮನೆ ಇರಿ.
ಸುಮ್ಮನೆ ಸೈಲೆಂಟ್ ಆಗಿದ್ರೆ ಸರಿ ಇಲ್ಲಿ.
ಯಪ್ಪ, ಅದ್ ಹೆಂಗ್ ತಡ್ಕೊಂಡಿದ್ದೀರಾ? ಇಲ್ಲಿ ಇನ್ ಕಾಲ್ ಗಂಟೆ ಬಿಟ್ಕೊಂಡು ಎಲ್ರನ್ನೂ ಕರ್ಕೊ ಕೊಡಿಸ್ತೀನಿ ಅದಕ್ಕೆ. ಇವ್ರು ಖಾಲಿ ಎಟ್ಲಿ ಇಬ್ರು ಸೊಳ್ಳೆ ಹೊಡೋಣ ಹೊಡಿತಾ ಕುಂತವಿಲ್ಲ ಹಿಂಗೆ. ಬಿಸಿ ಯಾರು ಇಲ್ಲ ಅನ್ಕೊಳ್ಳಿ. ನಮ್ಮ ಶಶಾಂಕೋದು ಎಲ್ಲೋದ್ನ ಪತ್ತೆ ಇಲ್ಲ. ತಿರ್ಗಾ ಶರತ್ತು ಬಂದವನು ಪುಣ್ಯಾತ್ಮ, ನಾವು ಅಣ್ಣನ ಜೊತೆ ತಿರ್ಗಾ ಬೆಂಗ್ಳೂರ್ಗೆ ಹೋದ. ಇನ್ನು ಮಾವನೂ ಇಲ್ಲ. ಮಾವ ಇದ್ರೂ ಏನು ಹಿಂಗೆ ಕೂತಿರ್ಬೇಕು. ಮಾವ ಇದ್ರು ನೋಡ ಮಾಡಿ. ಈ ಶಶಾಂಕ ಶರತ್ ಇಬ್ರಲ್ಲಿ ಯಾರು ಒಬ್ರಿದ್ರು ಅವ್ರ ಜೊತೆಗೆ ಮಾತಾಡ್ತಾ ಕೂತ್ಬಿಟ್ಟಿರ್ತೀವಿ. ಯಾರು ಇಲ್ಲ ಅನ್ಕೊಳ್ಳಿ ಗೈಸ್, ಇಬ್ರು ನಾನು ನಮ್ಮ ಒಬ್ರಿಗೊಬ್ರು ಮಕ್ ಮಕ್ಕ ನೋಡ್ಕೊ ಎದ್ರು ಬದ್ರ ಕುಂತೀವಿ ಸುಮ್ಮನೆ. ನಮ್ಮ ಬಲ್ಲಳ್ಳಿ ಕಷ್ಟ ಸುಖ ಮಾತಾಡ್ತಾ, ಇಲ್ಲಿ ಗುಜ್ಗಂಡ್ಪುರದಲ್ಲಿ ಬಂದು ಮಾತಾಡ್ತಾ.
ಆಮೇಲೆ ಚಿಕ್ಕ ಹುಡುಗರು ಅವ್ರೆ, ಅವ್ರ ಜೊತೆ ಆಟ ಆಡೋದಂದ್ರೆ ಸರ್ ಶರತ್ತು ಕಾರಿಂದ ಇಳಿಸ್ಕೊಬಿಟ್ಟೆ. ಅವ್ರ ಹತ್ರ ಹೋಗಿ ಮುಖ ತೋರಿಸ್ತು ಅಂದ್ರೆ ಬಾ ಚಾಕ್ಲೇಟ್ ತಗೊಡು ಅಂತ ಹಿಡಿತಾರೆ. ಬಂದು ಒಬ್ರಿಗೊಬ್ರು ಮುಖ ಮುಖ ನಡ್ಕೊಂತವೆ ಇವಾಗ ಗುಜ್ಗಂಟ್ಪುರದಲ್ಲಿ. ಯಾರಿಗೆ ಹೇಳ್ಮ ನಮ್ಮ ಪರಿಸ್ಥಿತಿಯ ಮಿಸ್. ಇನ್ನು ನಮ್ಮ ಅತ್ತೆ ಬರೋವರೆಗೂ ಹಿಂಗೆ ಬೇಜಾರು. ನಮ್ಮ ಅತ್ತೆ ಬಂದು ಒಂದು ಸ್ವಲ್ಪ ಬೇಜಾರಾಗಲ್ಲ ಅಲ್ವಾ? ಅತ್ತೆ ಹುಷಾರಾಗಿ ಅತ್ತೆ ಮಾತಾಡ್ಕೊಂಡು ಅಲ್ಲಿವರೆಗೂ ನೊಣ ಹೊಡಿಯೋದೇ ಹಿಂಗೆ ಕುತ್ಕ ಇಬ್ರು ಮನೆಯೊಳಗೆ.
ನೋವು ಕಮ್ಮಿ ಆಗ್ಬೇಕು.
ಬಾ ನನ್ನ ಹತ್ರಕ್ಕೆ. ಹಾಂ, ಕರ್ಕೊಯ್ತೀನಿ
ಅವನು ವಿಡಿಯೋ ಮಾಡೋಣ.
ಬಪ್ಪ ಬಪ್ಪಪ್ಪ.
ಬರೀಕಿಲ್ಲ ಬರೀಕಿಲ್ಲ.
ನಿನ್ ನೋಡ್ತಾವನೆ ಸಂದಿಲಿ ಕಣವ. ಪಾಪ ಬರಲ್ಲ ನನ್ನ ಹತ್ರ ನೀನು.
ಬರೀಕಿಲ್ಲ.
ಪಪ್ಪ.
ಅಯ್ಯೋ, ಅವ್ರ ಕಟ್ಟ ಒಂದು ಚೂರು ಕೆಲಸ ಮಾಡ್ಕೊಟ್ಟಿದ್ದಪ್ಪು. ಅಯ್ಯೋ, ಕತ್ತರಿಸ್ ಮುರಿದು ಇಲ್ಲಿಂದ.
ಹೆಂಗತ್ತ ಈಗ ನೋಡು.
ಹಂಗೆ ಹತ್ತು ಮನೆ ಕೊಡೋದು.
ಮಣೆ ಕೊಡ್ನ, ಮಣೆ ಕೊಡ್ನ.
ಎಂತ ಮನೆಯ?
ಅವ್ವ, ಹೆಂಗತ್ತ ಕೆಲಸ ಏನು ಗೊತ್ತಾ? ಈಗ ನಮ್ಮವ್ವ ಅಲ್ಲಿ ನಮ್ಮ ಮಾವ ಕುಂತೈತೆ ಗಸ್. ನಮ್ಮ ಮಾವ ಇರೋದಕ್ಕೆ ನಮ್ಮ ಜೋರಾಗಿ ಮಾತಾಡಕ್ಕೆ ಹೋಯ್ತಾರೆ, ಬಿಡೋಕ್ಕೂ ಹೋಯ್ತಾರೆ. ನಮ್ಮ ಅವನಿಗೆ ಹಾಸಿಗೆ ಅಂತ ಕಾಯ್ತಾರ. ಆ ಕಡೆ ಆಧಾರ್ ಕುತ್ಕೊಳಕ್ ನಮ್ಮ ಮಾವ ಐತಿ. ನಿಂಗಮ್ಮ ಹತ್ತು ನೋಡ್ತೀನಿ.
ಹ್ಞೂ. ಅದೇ ನಿಂಗೆ ತಿಮ್ಮನಿಕ್ಬೇಕಾರೆ.
ಹ್ಞೂ.
ಇದು ಬೆಡ್ಶೀಟ್ ಯಾಸಿಲ್ವಲ್ಲ ತಾಯಿ.
ಎಲ್ಲ ಹಾಸ್ಕೋಬೇಕು ನಾವು ನಾವೇ. ನಿಂಗಮ್ಮ ಏನು ಕಷ್ಟಪಡ್ತಿರೋದು ನೋಡಿ.
ಐಟೆ ಮಾಡ್ಬೇಕು ಹಿಂಗೆ ತಾಯಿ.
ಐಡಿಯಾ ಮಾಡಿದ್ರೆ ಮಾತ್ರ ತಲೆ ಓಡೋದು.
ಹ್ಞೂ, ಅದ್ರ ಮೇಲೆ ಇಳಿಯುವಾಗ ಅದು ಹಿಡ್ಕೊಂಡು ಎಳಿಬೇಕು.
ಹ್ಞೂ. ಇಳಿಯೋಕೇನು ಇಳಿಬೋದು.
ಹತ್ತುವಾಗ.